ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Siddaramaiah ನವರ ಲೆಕ್ಕ ತಲೆ ಕೆಳಗಾಯ್ತಲ್ಲ, ಹೈಕಮಾಂಡ್ ಈಗ ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಶಾಕ್ ಕೊಟ್ಟಿದೆ. ಇತ್ತ dkshivakumar ಅವರು ಶಾಸಕರನ್ನ ಕೂರಿಸೇ ಬಿಟ್ಟಿದ್ದಾರೆ ಒಟ್ಟಿಗೆ. ಮಹತ್ವದ ಬೆಳವಣಿಗೆ ಆಗ್ತಿದೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ, ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ. ಒನ್ ಬೈ ಒನ್ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮುಖ್ಯಮಂತ್ರಿಗಳು ಡೆಲ್ಲಿ ಹೈಕಮಾಂಡ್ ನಾಯಕರನ್ನೆಲ್ಲ ಭೇಟಿ ಮಾಡಿ ಬಂದರು. ಇಲ್ಲಿ ನೋಡಿದ್ರೆ ಅವರ ಆಪ್ತ ವಲಯದ, ಅತ್ಯಾಪ್ತ ವಲಯದ ಶಾಸಕರೇ ಸಿಡ್ದೆದ್ದಿರೋದನ್ನು ನೋಡ್ತಾ ಇದ್ದೀವಿ. ಹೈಕಮಾಂಡ್ಗೆ, ಕಾಂಗ್ರೆಸ್ನ ಹೈಕಮಾಂಡ್ಗೆ ತಲುಪಿರೋ ಸಂದೇಶ ಏನು ಅಂತ ಕೇಳಿದ್ರೆ, ಬ್ಯಾಕ್ ಟು ಬ್ಯಾಕ್ ರಿಪೋರ್ಟ್ಸ್ ಹೋಗ್ತಿದ್ದಾವೆ. ಬಿಜೆಪಿಯಲ್ಲಿ ಕೆಲವರು ಮಾತಾಡ್ತಿದ್ದಾರಲ್ಲ, ಅದೇ ರೀತಿಯೆಲ್ಲ ಆಗ್ತಾ ಇದೆ. Siddaramaiah ನವರ ವಿರುದ್ಧ ಒಂದು ಭಯಂಕರವಾದ ಬ್ಲೂ ಪ್ರಿಂಟ್ ರೆಡಿ ಆಗ್ತಿದೆ ಅಂತ ಮೊನ್ನೆ ಯತ್ನಾಳ್ ಅವರೊಂದು ಮಾತಾಡಿದ್ರು. ಕೆಲವರೆಲ್ಲ ಈ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಿದ್ರಲ್ವ, ಈಗ ಅದೇ ರೀತಿ ಆಗ್ತಿದೆಯಾ ನೋಡಿ. ಬ್ಯಾಕ್ ಟು ಬ್ಯಾಕ್ ಈಗ ಅಬಕಾರಿ ಹಗರಣ ಅಂತ ಬಂದ್ರೆ ಅವರು ಕೂಡ Siddaramaiah ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರೋರು, ಅವ್ರ ವಿರುದ್ಧ ಆರೋಪ ಕೇಳಿಬಂತು ತಿಮ್ಮಾಪುರ ಅವರ ವಿರುದ್ಧ. ಆಮೇಲೆ ಈ ಮೂಡಾ ಕೇಸಲ್ಲಿ ಭೈರತಿ ಸುರೇಶ್ ಅವರ ತಲೆಗೆ ಬರುತ್ತಾ, ಮುಖ್ಯಮಂತ್ರಿಗಳ ಜೊತೆಗೆ ಅವರ ಎಡವಟ್ಟು ಅನ್ನೋ ರೀತಿಯಲ್ಲಿ ಅವರು ಟಾರ್ಗೆಟ್ ಆದ್ರು ಹೈಕಮಾಂಡ್ ಮಟ್ಟದಲ್ಲಿ. ಪಕ್ಷಕ್ಕೆ ಮುಜುಗರ ಆಗಿದ್ದೇ ಸುರೇಶ್ ಅವರಿಂದ ಅನ್ನೋ ರೀತಿ ಆರೋಪ ಕೇಳಿಬಂತು. ಆಮೇಲೆ ಅದಾದ ಮೇಲೆ ಈಗ ಪರಮೇಶ್ವರ್ ಅವರು ಇಡಿ ರೇಡ್ ಇರಬಹುದು, ಇತ್ತೀಚೆಗಿನ ಕೆಲ ಬೆಳವಣಿಗೆಗಳು, ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧ ಇಡೀ ಶಾಸಕರೆಲ್ಲ ಸಿಡ್ದೆದ್ದಿರೋದು, gparmeshwar ಅವ್ರು ಬೇರೆ ಓಪನ್ ಆಗಿ ದುಡ್ಡಿಲ್ಲ ಅಂತಾರೆ. ಹಾಗಾಗಿ ಬ್ಯಾಕ್ ಟು ಬ್ಯಾಕ್ Siddaramaiah ಕ್ಯಾಂಪ್ನ ಶಾಸಕರುಗಳು ಈಗ ಟಾರ್ಗೆಟ್ ಆಗಿದ್ದಾರೆ. ಮತ್ತು ಅಂದ್ರೆ ಸಚಿವರುಗಳು, ಶಾಸಕರುಗಳು, ಹೈಕಮಾಂಡ್ ಮಟ್ಟಕ್ಕೆ ಆ ಮೆಸೇಜ್ ಹೋಗಿದೆ. ಸರಿ, ನಿಮ್ಮ ಟೀಮನ್ನೇ ನೀವು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ನಿಮ್ಮ ಟೀಮ್ನವರೇ ಅತಿಯಾಗಿ ನಾಲ್ಗೆ ಹರಿಬಿಡ್ತಿರೋದು ಒಂದ್ ಕಡೆ, ರಾಜಣ್ಣವ್ರದ್ದೆಲ್ಲ ಹಿಂದೆ ಎಕ್ಸಾಂಪಲ್ಲು, ಕಲಾಪದಲ್ಲಿ ಹನಿ ಟ್ರ್ಯಾಪ್ ವಿಚಾರ ಪ್ರಸ್ತಾಪ ಮಾಡಿ ಸಿಕ್ಕಾಪಟ್ಟೆ ಮುಜುಗರ ರಾಷ್ಟ್ರ ಮಟ್ಟದಲ್ಲಾಯ್ತದ. ಒಳಗಡೆ ಮಾತಾಡೋದು ಬಿಟ್ಟು ಕಲಾಪದ ಒಳಗಡೆನೆ ಮಾತಾಡ್ಬಿಟ್ರಲ್ಲ ಅಂತ Rahul Gandhi ಅವರೇ ಸಿಟ್ಟು ಮಾಡ್ಕೊಂಡಿದ್ ನೋಡಿದೀವಿ. ಸೊ ಎಲ್ಲರೂ ನಿಮ್ ಕ್ಯಾಂಪಲ್ಲಿರೋರು ಈ ರೀತಿ ಕಂಟ್ರೋಲ್ ತಪ್ಪು ಹೋಗಿದ್ದಾರೆ ಅನ್ನುವಂಥ ಸಿಟ್ಟು ಒಂದ್ ಕಡೆ ಹೈಕಮಾಂಡ್ ನೆತ್ತಿಗೇರಿದೆ. ಹಾಗಾಗಿ ಈಗ ಕಾಂಗ್ರೆಸ್ ಹೈಕಮಾಂಡ್ ಒಂದಂತೂ ಎಚ್ಚರಿಕೆ, ಒಂದ್ ರೀತಿಯಲ್ಲಿ ಅಂತಿಮ ಸಂದೇಶ ಅನ್ನೋ ರೀತಿ ಕೊಟ್ಟಿದೆ. ಇನ್ನು ಮುಂದೆ ಈ ರೀತಿಯಲ್ಲಿ ಯಾರಾದರೂ ಮಿನಿಸ್ಟರ್ಸು ಪಕ್ಷಕ್ಕೆ ಮುಜುಗರ ಮಾಡೋಕ್ ನೋಡಿದ್ರೆ ಅಥವಾ ಶಾಸಕರು ಪಕ್ಷಕ್ಕೆ ಮುಜುಗರ ತಂದಿಡುವಂತ ಕೆಲಸ ಮಾಡಿದ್ರೆ, ಬಿ ಆರ್ ಪಾಟೀಲ್ರು ಅವರು ಕೂಡ Siddaramaiah ಪರಮಾಪ್ತರು, ಬಸವರಾಜ ರಾಯರೆಡ್ಡಿ ಅವ್ರು ತಗೊಳ್ಳಿ, ಅವರು ಕೂಡ Siddaramaiah ನವರ ಪರಮಾಪ್ತರು, ಆರ್ಥಿಕ ಸಲಹೆಗಾರರು. ಸೊ ಇವರೆಲ್ಲರೂ ನಿಮ್ಮ ಹತ್ತಿರದವರು, ನಿಮ್ಮ ಕಂಟ್ರೋಲಲ್ಲಿ ಇಲ್ಲ ಈಗ ಅವ್ರು ಯಾರು ಕೂಡ ಪಕ್ಷಕ್ಕೆ ಮುಜುಗರ ತರ್ತಿದ್ದಾರೆ. ಸರಿ, ಹಾಗಾದ್ರೆ ನಿಮಗೆ ಸರ್ಕಾರದ ಮೇಲೆ ಪಕ್ಷದ ಮೇಲೆ ಹಿಡಿತ ತಪ್ಪೋಗಿದೆ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಗರಂ ಆಗಿದೆ. ಅದೇನು ಮಾಡ್ತಿರೋ ನೀವೇ ಮಾಡ್ಬೇಕು, ಅವ್ರ ಮೇಲೆ ಇವ್ರ ಮೇಲೆ ನೀವು ಕಂಪ್ಲೇಂಟ್ ಇಲ್ಲಿಗೆ ಏನ್ ತರ್ತೀರಾ?
ಎಲ್ಲವನ್ನು ನೀವೇ ಸರಿ ಮಾಡಬೇಕು. ಈಗ ಲಾಸ್ಟ್ ವಿಸಿಟ್ ಅಲ್ಲಿ ಡೆಲ್ಲಿಗೆ ಹೋದಾಗ ಆರ್ ಸಿ ಬಿ ತಲೆನೋವು ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಯ್ತದು. ಬಹಳ ದೊಡ್ಡ ಸೆಟ್ ಬ್ಯಾಕ್ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತಾನೆ ವಿಶ್ಲೇಷಿಸಲ್ಪಡ್ತು. ಹೈಕಮಾಂಡ್ ಸಿಟ್ ಮಾಡ್ಕೊಳ್ತು. ಯಾಕೆ ಈ ರೀತಿ ಇಲ್ಲ ಸಲ್ಲದನ್ನ ಎಳ್ಕೊಳ್ತಿದ್ದೀರಾ, ಇದು ನಿಮ್ಮ ಅಜಾಗರೂಕತೆ ಮತ್ತು ಬೇಜವಾಬ್ದಾರಿ ಅನ್ನೋ ರೀತಿಯಲ್ಲಿ ಸಿಟ್ಟಾಗಿರೋ ಬಗ್ಗೆ ಕೂಡ ಸುದ್ದಿಗಳು ಬಂತು. ಸೊ ಬ್ಯಾಕ್ ಟು ಬ್ಯಾಕ್ Siddaramaiah ನವರು ಅವರ ಕುರ್ಚಿಯನ್ನ ಸರಿಯಾಗಿ ನಿಭಾಯಿಸೋಕಾಗ್ತಿಲ್ಲ ಅನ್ನೋ ರೀತಿ ರಿಪೋರ್ಟ್ಸು ದೂರುಗಳೇ ಹೋಗ್ತಿದ್ದಾವೆ. ಈಗ ಹೇಳ್ ಕಳ್ಸಿರೋದಿಷ್ಟೇ, ಎಲ್ಲರ ಬಾಯಿಗೆ ಬೀಗ ಹಾಕಿ ಒಬ್ಬರು ಮಾತಾಡಬಾರ್ದು ಹೊರಗಡೆ. ನಿಮ್ಮ ಹತ್ರ ಕಂಟ್ರೋಲ್ ಮಾಡೋಕ್ಕಾಗಲ್ವಾ ಹಾಗಾದ್ರೆ ಇವ್ರನ್ನೆಲ್ಲ? ಸಿಂಪಲ್ ಪ್ರಶ್ನೆ ಅವ್ರು ಕೇಳಿರೋದು, ನಿಮ್ಮ ಕಂಟ್ರೋಲಲ್ಲಿ ಇಲ್ವಾ ಇವರು ಅಂತ. ಹಾಗಾಗಿ ನೀವೇ ಇದನ್ನ ಸರಿ ಮಾಡಬೇಕು ಅಂತ ಈಗ ಎಚ್ಚರಿಕೆ ಕೊಟ್ಟು ಕಳಿಸಿರೋದು. ಆದ್ರೆ ಹೈಕಮಾಂಡ್ಗೆ ಒಂದಂತೂ ರಿಜಿಸ್ಟರ್ ಆಗ್ತಿದೆ, Siddaramaiah ನವ್ರಿಗೆ ಮೊದಲಿದ್ದು ಹಿಡಿತಾ ಇಲ್ಲ. Siddaramaiah ನವರು ಪಕ್ಷದಲ್ಲಿ ಏನನ್ನು ಕಂಟ್ರೋಲ್ ತಗೊಳೋಕಾಗ್ತಿಲ್ಲ, ಎಲ್ಲರೂ ಹಿಡಿತಾ ಮೀರ್ ಹೋಗ್ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಸಂದೇಶ ಪದೇ ಪದೇ ರವಾನೆ ಆಗ್ತಿದೆ ಅಥವಾ ಆಗುವಂತೆ ಪ್ಲಾನ್ ಆಗಿದೆಯಾ ಕೆಲವ್ರ ಕಡೆಯಿಂದ ಅನ್ನೋದು ಈಗ ಗಮನ ಸೆಳ್ತಿರೋದು. ನೋಡಿ, ಬರ್ತಿದ್ದಂಗೆ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಜಮೀರ್ ಅವರನ್ನ ಸರಿಯಾಗಿ ತರಾಟೆಗೆ ತಗೊಂಡಿದ್ದಾರೆ ಮುಖ್ಯಮಂತ್ರಿಗಳು ಅನ್ನೋದು ಕೇಳಿ ಬರ್ತಿದೆ. ಶಾಸಕರ ಎದುರೇ ಯಾರ ಅಸಮಾಧಾನಿತರಿದ್ರಲ್ಲ, ಬಿ ಆರ್ ಪಾಟೀಲ್ರು, rajukage ಅವರು, ಅವರು ಇವರು ಶಾಸಕರನ್ನ ಕೂರಿಸ್ಕೊಂಡು ಜಮೀರ್ ಅವ್ರಿಗೆ ಸರಿಯಾಗಿ ತರಾಟೆಗೆ ತಗೊಂಡಿದ್ದಾರಂತೆ. ನಿಮ್ಮ ಈ ಇಲಾಖೆಯಲ್ಲಿ ಯಾಕ್ರಿ ಪದೇ ಪದೇ ಸಮಸ್ಯೆ ಆಗ್ತಿದೆ, ಒಂದು ಕಂಪ್ಲೇಂಟ್ ಬಂದ್ರು ಸುಮ್ನಿರಲ್ಲ, ಬಿಗ್ ಆಕ್ಷನ್ ಆಗತ್ತೆ ಅನ್ನೋ ರೀತಿಯಲ್ಲಿ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡಿದ್ದಾರಂತೆ. ಹೈಕಮಾಂಡ್ ಗರಂ ಆಗ್ತಿದ್ದ ಹಾಗೆ ಈಗ ಮಿನಿಸ್ಟರ್ಗಳ ಮೇಲೆ, ಶಾಸಕರುಗಳ ಮೇಲೆ Siddaramaiah ನವರು ಕೂಡ ಗರಂ ಆಗಿದ್ದಾರೆ. ಸೊ ಎಲ್ಲವೂ ಕೂಡ ಏರುಪೇರಾಗ್ತಿದೆ. Siddaramaiah ನವರು ಅಂದುಕೊಂಡಿದ್ದೇ ಒಂದಾದ್ರೆ ಈಗ ಆಗ್ತಿರೋದೇ ಒಂದು. ಒಂದು team already D K Shivakumar ಅವರು ತಮ್ಮ ಬಣದ ಶಾಸಕರು ಅಂತ ಮಾಡ್ಕೊಂಡಿದ್ರೆ, ಇಲ್ಲಿ ಯಾರು Siddaramaiah ನವ್ರ ಬೆನ್ನಿಗೆ ನಿಂತಿದ್ರಲ್ಲ ಇಷ್ಟು ವರ್ಷ ಗಟ್ಟಿಯಾಗಿ ಮಿನಿಸ್ಟರ್ಗಳು, ಹಿರಿಯರು, ಪ್ರಭಾವಿಗಳು, ಎಚ್ ಕೆ ಪಾಟೀಲ್ರು ನೋಡಿ, ಎಕ್ಸಾಂಪಲ್ ಕೊಡ್ತಾ ಹೋದ್ರೆ ಮುಗಿಯೋದೇ ಇಲ್ಲ. ಎಚ್ ಕೆ ಪಾಟೀಲ್ರು Siddaramaiah ನವ್ರ ಪರಮಾಪ್ತರು, ಅವರೇ ಲೆಟರ್ ಬರೀತಾರೆ, ಅಯ್ಯೋ ಎಸ್ ಐ ಟಿ ಏನು ಮಾಡ್ತಿಲ್ಲ, ಆ ಕಡೆ ಗಣಿ ಅಕ್ರಮಗಳ ತನಿಖೆಗೆ ಕೊಟ್ಟಿಲ್ಲ, ಈ ಥರದ್ದೆಲ್ಲ ಮುಜುಗರನೇ ಅಲ್ವಾ ಅದನ್ನು. ಇವ್ರದ್ದೇ ಸರ್ಕಾರ, ಇವರೇ ಆವಾಗ ಅಧಿಕಾರಕ್ಕೆ ಬೇಕಾಗಿ ಪಾದಯಾತ್ರೆ ಮಾಡಿದ್ರು. ಆದ್ರೆ ಈಗ ಏನ್ ಕಥೆ ನಿಮ್ದು, ಬರೀ ಅಧಿಕಾರಕ್ಕೆ ಕಾ ಮಾಡಿದ್ದಲ್ವ ನೀವು ಅನ್ನೋ ರೀತಿಯಲ್ಲಿ ಆಗ್ಬಿಡತ್ತೆ. ಸೊ ಬ್ಯಾಕ್ ಟು ಬ್ಯಾಕ್ ಇವ್ರ ಟೀಮೇ ಈಗ ತಿರುಗಿ ಬಿದ್ದಂಗಾಗಿದೆ. ಹಾಗಾಗಿ Siddaramaiah ನವ್ರಿಗೆ ಮೊದಲೇ ಅವರ ಅವಧಿ ಮುಗಿಯತ್ತ ಈ ನವೆಂಬರ್ಗೆ ಅನ್ನೋ ಚರ್ಚೆಗಳು ನಡೀತಿರೋ ಹೊತ್ತಲ್ಲಿ ಹೈಕಮಾಂಡ್ ಮುಂದೆ ಪದೇ ಪದೇ ಇಂತಹ ರಿಪೋರ್ಟ್ಸು ಒಂದ್ ರೀತಿಯಲ್ಲಿ ಟೆನ್ಷನ್ಗೆ ಕಾರಣ ಆಗಿದೆ. ಕುರ್ಚಿ ನಡುಗೋಕೆ ಶುರುವಾಗಿದೆ ಅನ್ನೋದ್ರ ಸ್ಪಷ್ಟ ಉದಾಹರಣೆ ಇದು. ಎಲ್ರೂ ಬೇಕು ಅಂತ Siddaramaiah ನವ್ರಿಗೆ ಒಂದು ಉಸಿರುಗಟ್ಟೋ ರೀತಿಯಲ್ಲಿ ಒಂದು ಬ್ಲೂ ಪ್ರಿಂಟ್ ಅನ್ನು ರೆಡಿ ಮಾಡ್ಕೊಂಡಿದ್ದಾರಾ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈಗ dkshivakumar ಅವರು ರೈಟ್ ಟೈಮಲ್ಲಿ ಮೀಟಿಂಗ್ ಶುರು ಮಾಡಿಬಿಟ್ಟಿದ್ದಾರೆ.
ಶಾಸಕರೆಲ್ಲ ಬಂದು ನನ್ನ ಮೀಟ್ ಆಗಬಹುದು, ಯಾವಾಗ ಬೇಕಾದರೂ ಬರಬಹುದು. ಈಗಾಗಲೇ ಒಂದು ರೌಂಡ್ ನಡೆಸ್ತಾ ಇದ್ದಿದ್ರು ಸುದ್ದಿ ಆಗಿತ್ತು. ವಾರಕ್ಕೆ ಇಷ್ಟು ದಿನ ಶಾಸಕರನ್ನ ಭೇಟಿ ಆಗ್ತಿದ್ದಾರೆ, ಏಳು ಎಂಟು ಜನ ಶಾಸಕರು ಬಂದು ಬಂದು ಮೀಟ್ ಹಾಕೊಂಡು ಹೋಗ್ತಿದ್ದಾರೆ dkshivakumar ಅವ್ರನ್ನ ಅಂತ. ಈಗ ನೋಡಿ, ಇದೆಲ್ಲ ಶಾಸಕರೆಲ್ಲ ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದ ಬೆನ್ನಲ್ಲೇ, ಮುಖ್ಯಮಂತ್ರಿಗಳಿಗೆ ಸೆಡ್ಡು ಹೊಡೆದ ಬೆನ್ನಲ್ಲೇ dkshivakumar ಅವರು ಶಾಸಕರನ್ನು ಕೂರಿಸ್ಕೊಂಡು ಮಾತಾಡ್ಕೊಂಡಿದ್ದಾರೆ. Shanthanagowda, T D Rajegowda, G S Patil, Ravi Ganiga, ಮಾಜಿ ಶಾಸಕ ರಾಜೇಶ್ ಸಾರಿ ರಾಜಶೇಖರ್ ಪಾಟೀಲು, ನಾನು ತುರ್ತಾಗಿ ಎಲ್ಲರ ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅಂತ ಅಭಯ ಕೊಟ್ಟಿರೋದು, ಯಾವಾಗ ಬೇಕಾದರೂ ಶಾಸಕರು ನನ್ನನ್ನು ಬಂದು ಭೇಟಿಯಾಗಿ ಅಂತ ಬೇರೆ ಹೇಳಿ ಕಳಿಸಿದ್ದಾರೆ. ಅಂದ್ರೆ dkshivakumar ಅವರು ಈ ಸಮಯದಲ್ಲಿಯೇ ಮೀಟಿಂಗ್ ಮಾಡಿರೋದು ಒಂದು, ಮತ್ತು ಇದು ಓಪನ್ ಆಗಿ ನಡೆದಿರೋದು. ಸೀಕ್ರೆಟ್ ಆಗಿ ಈಗ ಹಲವರು ಏನಾದರೂ ಕ್ಯಾಂಪ್ ಚೇಂಜ್ ಮಾಡೋ ಬಯಕೆಯಲ್ಲಿದ್ದಾರಾ? Siddaramaiah ನವರ ಅವಧಿ ಅಂತ್ಯ ಆಗತ್ತೆ ಅಂತಾನೋ, ಅಥವಾ ಈ ಐದು ವರ್ಷ ಕಂಪ್ಲೀಟ್ ಆದ್ರೂ ಮುಂದೆ ಅವ್ರ ನಾಯಕತ್ವ ಇರಲ್ಲ ಅಂತಾನೋ, dkshivakumar ಅವ್ರಿಗೆ ಅಧಿಕಾರ ಹಂಚಿಕೆ ಆಗಬಹುದು ಅಂತಾನೋ, ಒಬ್ಬೊಬ್ರದ್ದು ಒಂದೊಂದು ಲೆಕ್ಕಾಚಾರ ಇರಬಹುದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಬಲ ತುಂಬುತ್ತಾ ಇದ್ದಾರೋ dkshivakumar ಅವ್ರಿಗೆ ಗೊತ್ತಿಲ್ಲ. ಸೀಕ್ರೆಟ್ ಆಗಿ ಇನ್ನಷ್ಟು ಶಾಸಕರು ಡಿ ಕೆ ಕ್ಯಾಂಪ್ನತ್ತ ವಾಲ್ತಾ ಇದ್ದಾರಾ? ಹಾಗಾದ್ರೆ ಆ ತಯಾರಿ, ಭರ್ಜರಿ ತಯಾರಿ, ಅಕ್ಟೋಬರ್ ತಯಾರಿಯನ್ನ dkshivakumar ಅವರು ಶುರು ಮಾಡಿರೋದ್ರ ಎಫೆಕ್ಟ್ ಆಯ್ತು. ಈ ರೀತಿ ಬೇರೆ ಬೇರೆ ಆಯಾಮಗಳಂತೂ ಕಾಣ್ತಿರೋದು ಹೌದು. ಇದ್ರ ನಡುವೆ ರಾಜಣ್ಣ ಅವರು ಒಂದು ಬಾಂಬ್ ಹಾಕಿದ್ದಾರೆ. ಯಾಕೆ ಸರ್ ಈಗ Siddaramaiah ನವ್ರ ಕಂಟ್ರೋಲೇ ಇಲ್ವಲ್ಲ ಮೊದಲಿನಂತೆ ಅನ್ನೋ ಪ್ರಶ್ನೆಗೆ ಎಲ್ಲ ಅದೇ ಆನ್ಸರ್ ಅಲ್ವಾ rajukage ಅವರೆಲ್ಲ ಮಾಡಿದ್ದು, ಹಿಂದಿದ್ದಂಗಿಲ್ಲ ಈ ಸಲ Siddaramaiah ನವ್ರ ಸರ್ಕಾರ ಅಂತ, ಆಡಳಿತ ವ್ಯವಸ್ಥೆ ಫೇಲ್ ಆಗಿದೆ ಅನ್ನೋ ತನಕ ಕಾಂಗ್ರೆಸ್ ಶಾಸಕರು ಹೇಳಿದ್ರಲ್ವಾ. ಅದಕ್ಕೆ ಆನ್ಸರ್ ರಾಜಣ್ಣವ್ರು ಕೊಟ್ಟಿದ್ದು ಪವರ್ ಸೆಂಟರ್ಗಳು ಜಾಸ್ತಿ ಆಗಿವೆ, ಅದಕ್ಕೆ ಹಿಡಿತಾ ಇಲ್ಲ ಅನ್ನೋದನ್ನ ಅವ್ರು ಒಪ್ಕೊಂಡಿದ್ದಾರೆ. ಅದೇ ಅಲ್ವಾ ಅವ್ರ ಮಾತಿನ ಅರ್ಥ. ಈ ಸಲ ಹಾಗಾದ್ರೂ ಒಂದೇ ಪವರ್ ಸೆಂಟರ್ ಆಗಿತ್ತು, ಈಗ ಮೂರು ನಾಲ್ಕು ಅಂತ ಪವರ್ ಸೆಂಟರ್ಗಳು ಜಾಸ್ತಿ ಆಗಿರೋದ್ರಿಂದ ಹಿಂಗಾಗಿದೆ ಪರಿಸ್ಥಿತಿ ಅಂತಾರೆ. ಅಷ್ಟೇ ಅಲ್ಲ, ಸೆಪ್ಟೆಂಬರಲ್ಲಿ ಒಂದೇನೋ ಒಂದು ದೊಡ್ಡ ಬದಲಾವಣೆ ಆಗುತ್ತೆ, ಆಗಸ್ಟ್ ಕೊನೆ ಅಥವಾ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಒಂದು ದೊಡ್ಡ ಬೆಳವಣಿಗೆ ಆಗೋದಕ್ಕಿದೆ ಅನ್ನುವ ಅವರ ಮೆಸೇಜ್ ಕೂಡ ಬಂದಿದೆ. ರಾಜಣ್ಣವ್ರು ಯಾವ ಅರ್ಥದಲ್ಲಿ ಹೇಳ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇದೇ ಪ್ರಶ್ನೆ ಸತೀಶ್ ಜಾರಕಿಹೊಳಿ ಅವರು ಕೇಳಿದ್ರೆ ಅವ್ರು ಹೇಳ್ತಿದ್ದಾರೆ ಬದಲಾವಣೆ ಆಗತ್ತೆ, ಬಟ್ ಭಯಂಕರ ಬದಲಾವಣೆ ಅಂತ ಹೇಳಕ್ಕಾಗಲ್ಲ, ಭಾರಿ ಬದಲಾವಣೆ ಆಗ್ಲಿಕ್ಕಿಲ್ಲ ಅಂತಾರೆ ಅವರು. ನೀವೇನಾದ್ರೂ ಅಧ್ಯಕ್ಷ ಆಗ್ತೀರಾ, KPCC ಅಧ್ಯಕ್ಷ ಆಗ್ತೀರಾ ಅಂದ್ರೆ ಅಂಥ ಪ್ರಯತ್ನನೇ ಆಗಿಲ್ಲ, ಯಾಕಂದ್ರೆ ನಮ್ಮನ್ನು ಪುಷ್ ಮಾಡೋರೇ ಯಾರೂ ಇಲ್ಲ, ನಾವು ಇದ್ದಲ್ಲೇ ಬಿದ್ದಿದ್ದೀವಿ ಅಂತಾರೆ ಸತೀಶ್ ಜಾರಕಿಹೊಳಿ ಅವರು. ಸೊ ಪಕ್ಷದ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ಮನಸ್ಸು ಮಾಡ್ತಿಲ್ವಾ ಹಾಗಾದ್ರೆ?
ಈಗ ಏನಾಗಿದೆ, ಕಾಂಗ್ರೆಸ್ಸಲ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾವೆ, ಗೊತ್ತಾಯ್ತಾ? ಮೊದಲು ಹದಿಮೂರಿಂದ ಹದಿನೆಂಟರಲ್ಲಿ ಪವರ್ ಸೆಂಟ್ರ್ ಒಂದೇ ಇದ್ದಿದ್ದು, ಈಗ ಪವರ್ ಸೆಂಟರ್ಸ್ಗಳು ಜಾಸ್ತಿ ಇದ್ದಾವೆ. ಒಂದು, ಎರಡು, ಮೂರು ಎಷ್ಟು ಬೇಕಾದ್ರೂ ಹೇಳ್ಕೋಬೋದು. ಈ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾಗ ಜಂಜಾಟನೂ ಜಾಸ್ತಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅವರು ಕೂಡ ಆ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಅವರು ಸರ್ಕಾರವನ್ನು, ಪಕ್ಷವನ್ನು ನಡೆಸಬೇಕಾಗ್ತದೆ. ಅದು ಅವ್ರಿಗೆ ಆಗ್ತಕ್ಕಂಥ ಅನುಭವ ಇರಬಹುದು. ಹದಿಮೂರು ಹದಿನೆಂಟು Siddaramaiah ನಾವು ನೋಡ್ತಾ ಇಲ್ಲ ಅಂತ ಹೇಳಿ ನೀವು ಹೇಳ್ಬೋದು. ಅದು ಬಹುತೇಕ ಜನರ ಅಭಿಪ್ರಾಯನೂ ಕೂಡ ಅದಿದೆ.
ಅಧ್ಯಕ್ಷಗೂ ಹೇಳ್ತಾರೆ. ಸೊ ಅವರು ಏನು ಯಾರ ಸಮಸ್ಯೆ ಇದೆ, ಯಾವ ಮಂತ್ರಿಗಳ ಸಮಸ್ಯೆ ಇದೆ, ಪರಿಹಾರ ಮಾಡಬೇಕು, ಸಿಗಬೇಕು.
ಅವರ ಕೆಲಸಗಳಿಗೆ ಪರಿಹಾರ ಕಂಡುಕೊಳ್ಬೇಕು. ಈ ವರ್ಷ ಆಗದಾಗ ಅಟ್ಲೀಸ್ಟ್ ಮುಂದಿನ ವರ್ಷ ಆಗುವಂಥ ಕೆಲಸ ಆಗ್ಬೇಕು. ಈ ಸಾರಿ ಕೊಡಲಿಕ್ಕೆ ಆಗದೇ ಇರ್ಬೋದು, ಅಟ್ಲೀಸ್ಟ್ ಮುಂದಿನ ವರ್ಷ ಕೊಟ್ಟು ಶಾಸಕರನ್ನ ಸಮಾಧಾನ ಪಡಿಸುವಂಥ ಪ್ರಯತ್ನ ಆಗಬೇಕು ಅಷ್ಟೇ.
ಏನೇ ಪ್ರಯತ್ನ ಮಾಡಿದ್ರು ಅವಧಿ ಮುಗಿದಿದೆ, ಬರೆದು ಕೊಟ್ಟಿದ್ದೀರಾ ಲೋಕಸಭೆ ಆದಮೇಲೆ ಮತ್ತೊಂದು ಮಗದೊಂದು ಎಲ್ಲ ಪ್ರಯತ್ನಗಳಾದವು. ಸಿದ್ದು ಕ್ಯಾಂಪಿಂದ ಎಷ್ಟೆಷ್ಟೆಲ್ಲ ಪ್ರಯತ್ನ ಆಯಿತು ಹೈಕಮಾಂಡ್ ಮಟ್ಟದಲ್ಲಿ. ಆದರೆ K P C C ಅಧ್ಯಕ್ಷ ಸ್ಥಾನದಲ್ಲಿ ಮಾತ್ರ ಬೇರೆಯವರನ್ನ ಕೂರಿಸೋದಿಕ್ಕೆ ಹೈಕಮಾಂಡ್, ಕಾಂಗ್ರೆಸ್ನ ಹೈಕಮಾಂಡ್ ಸುತಾರಾಮ್ ತಯಾರಿಲ್ಲ ಅನ್ನೋದು ಈ ಮಾತೆಲ್ಲ ಅರ್ಥ ಆಗ್ತಿದೆ. ಸೊ dkshivakumar ಅವರು ಸಿ ಎಂ ಕುರ್ಚಿ ಸಿಗೋ ತನಕ ಈ ಕುರ್ಚಿ ಬಿಡಲ್ಲ ಅನ್ನೋ ಸಂದೇಶವನ್ನ ಕ್ಲಿಯರ್ ಕಟ್ ಆಗಿ ರವಾನಿಸಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಇದೆ. ಸೊ ಮುಖ್ಯಮಂತ್ರಿಗಳಿಗೆ ದಿನೇ ದಿನೇ ಟೆನ್ಷನ್ ಜಾಸ್ತಿ ಆಗ್ತಿದೆ. dkshivakumar ಅವರ ಇಂಟರ್ನಲ್ ಆಪರೇಷನ್ ಕೂಡ ಚುರುಕಾದಂತೆ ಕಂಡು ಬರ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.